ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತ್ಯಾಗರಾಜ್. ನಾನಿವತ್ತು ನಿಮಗೆಲ್ಲ ಒಬ್ಬ ವಿಶೇಷವಾದಂತಹ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ಕೊಡ್ಲಿಕ್ಕೆ ಅಂತ ಬಂದಿದ್ದೀನಿ. ಯಾರಪ್ಪ ಆ ವ್ಯಕ್ತಿ ಅಂತ ಅಂದ್ಕೊಳ್ತಾ ಇದ್ದೀರಾ ಅನಿಸುತ್ತೆ. ಹೌದು, ಈ ವ್ಯಕ್ತಿ ಬಂದು ನಮ್ಮ ಹಾಸನ ಜಿಲ್ಲೆಯವರಲ್ಲಿ ಒಂದು ಈಗಾಗಲೇ ನಮ್ಮ ಹಾಸನ್ ನ್ಯೂಸ್ನಲ್ಲೇ ನೀವು ತುಂಬ ವೀಡಿಯೋಗಳನ್ನ ನೋಡಿದ್ದೀರ ಈ ವ್ಯಕ್ತಿ ಬಗ್ಗೆ. ಆ ವ್ಯಕ್ತಿ ಯಾರು ಅನ್ನೋದನ್ನು ನಾನು ಅವರ ಬಾಯಿಂದನೇ, ಅವರ ಒಂದು ಫೇಮಸ್ ವರ್ಡ್ ಇದೆ, ಆ ಪ್ರತಿ ವಿಡಿಯೋದಲ್ಲೂ ಕೂಡ ಒಂದು ಆ ಫೇಮಸ್ ವರ್ಡ್ನ ಅವರು ಯೂಸ್ ಮಾಡೇ ಸ್ಟಾರ್ಟ್ ಮಾಡ್ತಾರೆ ಆ ವಿಡಿಯೋನ. ಸೊ ಬನ್ನಿ, ಈ ವ್ಯಕ್ತಿ ಯಾರು, ಏನು, ಏನೆಲ್ಲ ವರ್ಕ್ ಮಾಡ್ತಾರೆ ಅನ್ನೋದನ್ನು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಬನ್ನಿ, ಆ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತೀನಿ ನಿಮಗೆ.
ನಮಸ್ಕಾರ.
ಸರ್ ನಮಸ್ಕಾರ.
ಹಾಂ,
ಸೊ ನಿಮ್ಮ ಬಗ್ಗೆ ನಾನು ಪರಿಚಯಿಸ್ಕೊಳ್ಳೋದಕ್ಕಿಂತ ನಿಮ್ಮ ಬಗ್ಗೆ ನಿಮ್ಮ ಒಂದು ಫೇಮಸ್ ಲೈನ್ಸ್ ಇದೆ, ನೀವು ಪ್ರತಿ ವಿಡಿಯೋದಲ್ಲೂ ಶುರು ಮಾಡೋದಕ್ಕಿಂತ ಮುಂಚೆ ಆ ಫೇಮಸ್ ಲೈನ್ಸ್ನ ಯೂಸ್ ಮಾಡ್ತೀರಾ. ಆ ಲೈನ್ನ ಯೂಸ್ ಮಾಡೋದೇ ನಿಮ್ಮ ಬಗ್ಗೆ ಇಂಟ್ರೊಡಕ್ಷನ್ ಮಾಡ್ಕೊಂಬಿಡಿ.
ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್.
ಈಗ ತಿಳ್ಕೊಂಡ್ರೆ ಅನಿಸುತ್ತೆ ಇವ್ರು ಯಾರು ಅನ್ನೋದನ್ನು. ನಮ್ಮ ವಿಡಿಯೋಗಳಲ್ಲಿ, ಈಗ ಇವ್ರ ವಿಡಿಯೋಗಳಲ್ಲಿ ನೋಡಿರ್ತೀರ, ಈ ವ್ಯಕ್ತಿ ಭಾಳಷ್ಟು ರೀತಿಯಲ್ಲಿ ಅಂದರೆ ಆ್ಯಂಟಿಕ್ ವಿಚಾರಗಳಲ್ಲಿರಬಹುದು, ಮತ್ತು ವಿಭಿನ್ನವಾದಂತಹ ಎಕ್ಸ್ಪೆರಿಮೆಂಟ್ಸ್, ಅಂದರೆ ಗಾಡಿಗಳನ್ನ ನೀವು ಫೇಮಸ್ ವೀಡಿಯೋಸ್ಗಳಲ್ಲಿ ಅಂದರೆ ಇವರು ಲೂನಾನ ಇ ವಿಯಾಗಿ ಕನ್ವರ್ಟ್ ಮಾಡಿದ ವೀಡಿಯೋಗಳಿರ್ಬೋದು, ತುಂಬ ವೀಡಿಯೋಗಳಲ್ಲಿ ಈ ವ್ಯಕ್ತಿನ ನೋಡಿದ್ರೆ. ಬಟ್ ಇಲ್ಲಿವರೆಗೂ ಏನಂತಂದರೆ ಈ ವ್ಯಕ್ತಿ ಯಾರು, ಇವ್ರು ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಸೊ ಈ ಹಾಸನ್ ನ್ಯೂಸ್ ಮೂಲಕ ಈ ವ್ಯಕ್ತಿಯನ್ನು ಎಲ್ರಿಗೂ ಪರಿಚಯ ಮಾಡಿಸ್ಬೇಕು ಅನ್ನೋ ಒಂದು ಕಿರು ಪ್ರಯತ್ನ ಅಷ್ಟೇ. ಸರ್, ನೀವು ಮೂಲತಃ ಎಲ್ಲಿನವರು?
ಹಾಸನೇ ಸರ್, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹಾಸನ
ಹಾಸನ್ನೇ. ಎಲ್ಲಿ ಓದಿದ್ದು, ಏನೇನು ಓದಿರೋದು?
ಸರ್. ನಾನು ಇಲ್ಲೇ ನಮ್ಮ ಉತ್ತರ ಬಡಾವಣೆ ಕನ್ನಡ ಸ್ಕೂಲಲ್ಲೇ ಓದಿದ್ದು, ಇದ್ರ ತನಕ ಏಳನೇ ಕ್ಲಾಸ್ ತನಕ. ಆಮೇಲಿಂದ ಬಸವರಾಜೇಂದ್ರ ಹೈಸ್ಕೂಲಲ್ಲಿ ಹೋಗಿ ಎಸ್ ಎಲ್ ಸಿ ಮಾಡಿಕೊಂಡೆ. ಆಮೇಲೆ I T I ಮಾಡಿದೆ ಒಂದು ವರ್ಷ. I T I welder S L C fail ಆದೆ.
ಹಾಂ,
ಎಸ್ ಎಲ್ ಸಿ ಫೇಲಿಗೆ ಆ ಟೈಮಲ್ಲಿ I T I ಆಗಲಿ ಬೇರೆ ಯಾವುದೇ ಇದಿರಲಿಲ್ಲ. I T ಐಯಲ್ಲಿ ವೆಲ್ಡರ್ ಪೋಸ್ಟ್ ಮಾತ್ರ ಒಂದು ಖಾಲಿ ಇತ್ತು. ಅದಕ್ಕೆ ಹೋಗಿ ನಾನು ಸೇರಿಕೊಂಡೆ. ಒಂದು ವರ್ಷ ಟ್ರೈನಿಂಗ್ ಆಯಿತು, ಅದು I T I ಮಾಡಿ ಮುಗಿಸ್ಕೊಂಡೆ. ಆಮೇಲೆ ಬೆಂಗಳೂರಿಗೆ ಹೋಗಿ ಸ್ವಲ್ಪ ಸೆಟ್ಲಾಗೋಣ ಅಂತ ಬಿಟ್ಟು ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದೆ. ಒಂದು ಬಿ ಎಚ್ ಎಲ್ ಫ್ಯಾಕ್ಟ್ರಿಯಲ್ಲಿ ರೈಲ್ವೆ ಬೋಗಿಗಳದ್ದು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಅಲ್ಲಿ ಆ ರೈಲ್ವೆ ಬೋಗಿಗಳಿಗೆ ಬೇಕಾಗಿರೋ ಸ್ಪೇರ್ ಸ್ಪೇರ್ ಪಾರ್ಟ್ಸ್ಗಳೆಲ್ಲ ರೆಡಿ ಮಾಡೋದು.
ಬೋಗಿಗಳನ್ನು ಇದು ಮಾಡಿ ಸ್ಪೇರ್ಸ್,
ಆ ಫ್ಯಾಕ್ಟ್ರಿಲಿ ಹೋಗಿ ಸೇರಿಕೊಂಡೆ. ಅಲ್ಲಿ ಸ್ವಲ್ಪ ಒಳ್ಳೆ ಐಡಿಯಾ ಸಿಗ್ತಾಯಿತ್ತು, ಅಲ್ಲಿ ಒಳ್ಳೆ ಐಡಿಯಾ ಸಿಗೋದು ನನಗೆ. ಸೊ ಅಲ್ಲಿಂದ ಮತ್ತೆ ಮ ನನ್ನ ತಂಗಿದ ಮದುವೆ ಆಯಿತು, ಅಮ್ಮ ಒಬ್ಬರಾಗ್ಬಿಟ್ರು. ಆವಾಗ ಹಾಸನಕ್ಕೆ ಬಂದುಬಿಟ್ಟೆ ನಾನು. ಬಂದು ಇಲ್ಲೇ ಒಂದು ಸ್ವಂತ ಇದು ಮಾಡೋಣ ಅಂತ ಬಿಟ್ಟು ಇದು ಮಾಡ್ತಾಯಿದ್ದೆ. ನೆಕ್ಸ್ಟು ಮತ್ತೆ ಎಕ್ಸ್ರೇ ಟೆಕ್ನಿಷಿಯನ್ ಮಾಡ್ಕೊಂಡೆ ಅದ್ರ ಜೊತೆಯಲ್ಲೇ ಎರಡು ವರ್ಷ x ray tech ಇಲ್ಲ ಇಲ್ಲ ಇಲ್ಲ
I T I X ಅಂದರೆ ಅದಕ್ಕಿಂತ ಮುಂಚೆ I T I ಮುಗಿಸಿ ನೀವು ಬೆಂಗಳೂರಿಗೆ ಹೋಗಿ ನಂತರ ಬಂದ ಮೇಲೆ
I T I ಆದಮೇಲೆ ಹಾಂ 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 ಬಂದು I T I ಇದು ಎರಡು ವರ್ಷ ಎಕ್ಸ್ರೇ ಟೆಕ್ನಿಷಿಯನ್ ಮಾಡಿಕೊಂಡೆ.
ಎಕ್ಸ್ರೇ ಟೆಕ್ಸ್
ಜಾಬಿಗೆ ಹೋಗೋಕ್ಕೇನೋ ಇಷ್ಟ ಆಗಲಿಲ್ಲ, ಯಾಕಂದರೆ ನಾನು ವೆಲ್ಡಿಂಗ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಬಿಟ್ಟಿದ್ದೆ. ಅದರಿಂದ ಇದನ್ನೇ ಒಂದು ಬಿಸ್ನೆಸ್ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ
ವೃತ್ತಿಯಾಗಿ ಮಾಡ್ಕೊಳ್ಳೋಣ ಅಂತ. ಸರ್, ಈಗ ಈಗಾಗಲೇ ಸಾಕಷ್ಟು ಜನರಿಗೆ ಮನೆ ಮಾತಾಗಿದ್ದೀರಾ. ನಾನೀಗಾಗಲೇ ಹೇಳಿದೆ, ನಾನು ನಿಮ್ಮ ಹಾಸನ ಸಮೀರ್ ಅನ್ನೋ ಒಂದು ಒಂದು ಏನು ವರ್ಡ್ ಇದೆ, ಜನಗಳಿಗೆ ಅದೊಂದು ಕ್ಯಾಚಿ ಆಗಿಬಿಟ್ಟಿದೆ. ಸರ್, ಇವಾಗ ನೀವು ವೀಡಿಯೋ ಮಾಡೋದಕ್ಕಿಂತ ಮುಂಚೆ ನೀವು ಈಗ ಏನು ಒಂದು ಆ ಟ್ಯಾಗ್ಲೈನ್ ಹೇಳ್ತೀರಲ್ಲ, ನೀವು ಬರೀ ಸಮೀರ್ ಅಂತ ಹೆಸರು ಇಟ್ಕೊಬೋದಾಗಿತ್ತು, ಹಾಸನ ಅಂತ ಯಾಕೆ ಸೇರಿಸ್ಕೊಂಡ್ರಿ?
ಸರ್. ಈಗ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಹಾಸನದಲ್ಲಿ, ಓದಿರೋದು ಹಾಸನ, ಕೆಲಸ ಕಲ್ತಿರೋದು ಹೆಚ್ಚು ಕಮ್ಮಿ ಹಾಸನನೇ.
ಹಾಂ, ಸೊ ಹಾಸನದ ಜೊತೆಗಿರೋ ಒಂದು ಲವ್,
ಹಾಂ, ಜನರಿಗೆ ಗೊತ್ತಾಗಲಿ ನಮ್ಮ ಹಾಸನದಲ್ಲೂ ಒಬ್ಬರು ಸಮೀರ್ ಅನ್ನೋರು ಇದ್ದಾರೆ, ಈ ಥರ ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೂ ಅವ್ರಿಗೂ ಸ್ವಲ್ಪ ಇದಾಗುತ್ತಲ್ಲ ನಮ್ಮ ಹಾಸನದವರು ಅಂತ ಅವ್ರಿಗೊಂದು ಇದಲ್ವಾ
ಹಾಸನದವರು ಅನ್ನೋ ಒಂದು ಹೆಸರು. ಸರ್, ಈಗ ಇದಕ್ಕಿಂತ ಏನಂತ ಅಂದರೆ ಬನ್ನಿ ಮಾತಾಡಿಕೊಂಡು ನಿಮ್ಮ ಸಾಕಷ್ಟು ವಿಧವಾದಂತಹ ಒಂದು ಆವಿಷ್ಕಾರಗಳನ್ನೇ ಅಂತ ಹೇಳ್ಬೋದು ಹೊಸ ಹೊಸದಾಗಿ ಮಾಡಿದ್ದೀರಾ. ಅದರಲ್ಲಿ ಸರ್ ಈಗ ನಿಮ್ಮಲ್ಲಿ ತುಂಬ ನಿಮಗೆ ಹೆಸರು ಕೊಟ್ಟಿದ್ದು ಅಂತ ಅಂದರೆ ಎಕ್ಸೆಲ್ ಇ ವಿ ಕನ್ವರ್ಟ್ ಮಾಡಿದ್ದು ಅಲ್ವಾ?
ಸರ್. ನನಗೆ ಅದೇ ದೊಡ್ಡದು ಇದೇ ದೊಡ್ಡದು ಅನ್ನೋಂಗಿಲ್ಲ ಕೆಲಸದಲ್ಲಿ. ನಾನು ಏನೇ ಒಂದು ಮಾಡಿದ್ರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ಅಂತ ತಿಳ್ಕೊಳ್ಳಿ, ಏನೇ ಒಂದು ಕೆಲಸ ನನಗದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ ನನಗಾಗಲ್ಲ ಸರ್, ಅದು ನಾನು ಕಲ್ತಿದ್ದೀನಿ ಕೆಲಸ ನಂಗೆ ಕಾಣಿಸುತ್ತೆ ನನಗೆ.
ಕಲ್ತಿದ್ದೀನಿ ಕೆಲಸ,
ಮತ್ತು ನಾನು ರಾತ್ರಿ ಹೊತ್ತು ಮಲಗಿದಾಗ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ, ನಿದ್ದೆ ಬರಲ್ಲ, ಅದ್ರ ಬಗ್ಗೆನೇ ಯೋಚನೆ ಆಗ್ತದೆ.
ಯೋಚನೆ ಮಾಡಿ ಏನು ಮಾಡ್ಬೋದು ನಾನು ನೆಕ್ಸ್ಟು ನೆಕ್ಸ್ಟ್ ಏನು ಮಾಡ್ಬೋದು ಹೊಸ್ದಾಗಿ ಅಂತ.
ಹಾಂ, ಆ ಥರ ಇದು ಮಾಡ್ತಾ ಇರ್ತೀನಿ. ಅದು ತುಂಬಾ ಅಂದರೆ ತುಂಬ ಸುಲಭ ಕಾಣಿಸುತ್ತೆ ಸರ್ ನನಗೆ. ಈಗ ನೋಡಿ, ಅದೊಂದು ಗಾಡಿ ಬಂದಿದೆ, ಇದು ಫುಲ್ಲು ಸ್ಕ್ರ್ಯಾಪ್ ಲೆವೆಲಿಗೆ ಆಗಿದೆ ಇದು.
ಹಾಂ, ಓಕೆ
ಸೊ ಇದು ಸುಟ್ಟೋಗಿತ್ತೋ ಏನೋ ಗೊತ್ತಿಲ್ಲ, ಇದು ಈ ಗಾಡಿ ಬಂದಿದೆ.
ಓಕೆ
ಈ ಗಾಡಿಗೆ ಈಗ ರೈತರಿಗೆ ಏನಾದರೂ ಮಾಡಿ ತೋರಿಸಿ ಅಂತಿದ್ದಾರೆ.
ಹಾಂ
ಬರೀ ರೈತರಿಗೆ ಅಂತ ಅಲ್ಲ, ರೈತರಿಗಾಗಲಿ, ಬಿಸ್ನೆಸ್ ಮಾಡೋರಿಗಾಗಲಿ, ಬೀದಿ ವ್ಯಾಪಾರ ಮಾಡೋರು, ಗಾಡಿ ತಳ್ಳೋ ಗಾಡಿಯವರಾಗಲಿ, ಯಾರೇ ಆಗಲಿ, ಇದರಲ್ಲೇ ಕೂತ್ಕೊಂಡು ಮುಂದ್ಗಡೆ ಒಂದು ಟ್ರಾಲಿ ಮಾಡ್ತೀನಿ ಇದಕ್ಕೆ.
ಓಕೆ,
ಆ ಟ್ರಾಲಿಯಲ್ಲಿ ರೈತರು ಬೇಕಾದ್ರೆ ಗೊಬ್ಬರ ಹಾಕ್ಕೊಂಡು ಅವ್ರು ಇದಕ್ಕೆ ತೊಗೊಂಡೋಗ್ಬೋದು, ಹೊಲಕ್ಕೆ ತೊಗೊಂಡೋಗ್ಬೋದು.
ತೊಗೊಂಡೋಗ್ಬೋದು
ಇಲ್ಲ ವ್ಯಾಪಾರ ಮಾಡೋರು ಅದರಲ್ಲಿ ವ್ಯಾಪಾರ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲ ಅದರಲ್ಲೇ ಈಗ ಆರ್ ಟಿ ಒ ಇಂದದ್ದು ಪರ್ಮಿಷನ್ ಸಿಗಲ್ಲ, ಅದಕ್ಕೆ ಎರಡು ಚೇರ್ ಫಿಟ್ ಮಾಡಿ ಅದನ್ನು ಆಟೋ ಥರನೂ ಯೂಸ್ ಮಾಡ್ಬೋದು. ಓಪನ್ ಆಟೋ ಈ ಟೂರಿಸಮ್ ಪ್ಲೇಸಲ್ಲೆಲ್ಲ ಇಟ್ಟಿರ್ತಾರಲ್ಲ, ಆ ಥರ ಬೇಕಾದರೂ ಮಾಡ್ಬೋದು.
ಇದು ಮಾಡಿ.
ಇದರಲ್ಲಿ ಏನೋ ಒಂದು ನೋಡೋಣ, ಅದೊಂದು ಎಷ್ಟಾಗುತ್ತೋ ಅಷ್ಟು ಇಂಪ್ರೂವ್ಮೆಂಟ್ ಮಾಡ್ಬಿಟ್ಟು ಮಾಡೋಣ ಅಂತ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮಾಡ್ತೀನಿ ಇದು.
ಸರ್ ಅಲ್ಲ, ನನಗೆ ಒಂದು ಪ್ರಶ್ನೆ ಏನಂತ ಅಂದರೆ ಈ ಎಲ್ಲ ಐಡಿಯಾಗಳು ಯಾವ ಥರ ಬರುತ್ತೆ ನಿಮಗೆ? ನಾನು ಹಿಂಗೆ ಮಾಡಬೇಕು ಅಂದರೆ, ಈಗ ಎಕ್ಸಾಂಪಲ್ ನಾನು ಬೈಕಿಂದ ಒಂದೇ ವಿಚಾರ ಹೇಳಲ್ಲ, ಮೊನ್ನೆ ರೀಸೆಂಟಾಗಿ ಟಿಲ್ಲರ್ ಮಾಡಿದ್ದಿರ್ಬೋದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನಾದರೂ ಒಂದು ಹೊಸ ವಿಭಿನ್ನ ಪ್ರಯತ್ನವನ್ನು ಮಾಡ್ತಿರ್ತೀರ. ಅದು ಯಾವ ರೀತಿ ನಿಮಗೆ ತಲೆನಲ್ಲಿ ಐಡಿಯಾ ಹೆಂಗೆ ಬರುತ್ತೆ ನಾನು ಈ ಥರ ಮಾಡಬೇಕು ಅಂತ?
ಇದು ನೀವು ಕೇಳ್ತಾ ಇರೋದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಇದು ಹೆಂಗೆ ಅಂತ ಹೇಳಿದ್ರೆ, ನಾನು ಸ್ವಲ್ಪ ಫ್ರೀ ಇರೋ ಟೈಮಲ್ಲಿ ಸ್ಕ್ರಾಪ್ ಅಂಗಡಿಗಳಿಗೆ ವಿಸಿಟ್ ಮಾಡ್ತೀನಿ.
ಓಕೆ,
ನನಗೆ ಅಲ್ಲಿ ಏನಾದರೂ ಒಂದು ಸಿಕ್ಕಿದ್ರೆ ಅದರಲ್ಲಿ ಏನು ಮಾಡ್ಬೋದು ಅಂತ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತೀನಿ. ಇದರಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ.
ಮಾಡ್ಬೋದು.
ಅದನ್ನು ಎತ್ಕೊಬರ್ತೀನಿ ನಾನು ಅಲ್ಲಿಂದ. ಎತ್ಕೊಬಂದು ಅದಕ್ಕೊಂದು ರೂಪ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಒಂದು ಏನೋ ಒಂದು ಯೂಸ್ ಆಗೋ ರೀತಿ ಒಂದು ರೆಡಿಯಾಗಿ ನಿಂತ್ಕೊಳ್ಳುತ್ತೆ.
ಇದಕ್ಕೇನಾದರೂ ಇನ್ಸ್ಪಿರೇಷನ್ ಏನಾದರೂ ಇದೆಯಾ?
ಅಂದರೆ
ಅಂದರೆ ಲೈಕ್ ಏನಾದರೂ ನೋಡಿ ಒಂದು ಪರ್ಟಿಕ್ಯುಲರ್ಲಿ ನಾನು ಏನಾದರೂ ಒಂದು ಪ್ರಯತ್ನ ಮಾಡ್ಬೋದು, ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ಬೋದು ಅಂತ.
ಸರ್, ಈಗ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು ಅನ್ನೋಕ್ಕಿಂತನೂ ನಾನು ಎಲ್ಲನೂ ಮಾಡ್ಬೋದು ಅಂದ್ಕೊಂಡು ನಾನು ನುಗ್ತೀನಿ ಇದರಲ್ಲಿ. ಅದೇ ಇದು ಬಿಟ್ಬಿಟ್ಟು ಅದು ಮಾಡೋಣ ಅನ್ನೋಂಗಿಲ್ಲ. ಆ ಟೈಮಲ್ಲಿ ನನಗೆ ಏನು ಸಿಕ್ತು ಅದರಿಂದ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ ನಾನು.
ಓಕೆ,
ಈಗ ಒಂದು ಏಮಿಲ್ಲ ಸರ್, ನಾನು ಇದನ್ನೇ ರೆಡಿ ಮಾಡೋಣ, ಈಗ ನಾನು ಮುಂದೆ ಇದು ಇದಾದ ತಕ್ಷಣ ಅದನ್ನು ರೆಡಿ ಮಾಡೋಣ, ಆ ಥರ ಏಮಿಲ್ಲ ನನ್ನ ಹತ್ರ. ನನಗೇನೋ ಒಂದು ಪದಾರ್ಥ ಸಿಗ್ತಾ ಆ ಪದಾರ್ಥದ ಮೇಲೇ ಸ್ವಲ್ಪ ಅದ್ರ ಮೇಲೆ ಸ್ಟಡಿ ಮಾಡಿಕೊಂಡು
ಏನಾದರೂ ಏನು ಸಿಗುತ್ತೆ ಅದನ್ನು ನಾನು ಯಾವ ಥರ ಅದನ್ನು ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡ್ತೀರಾ?
ಮಾಡ್ಬೋದು. ಹಾಂ, ಈಗ ಒಂದು ರೀಸೆಂಟಾಗಿ ಬಾಣಸಂದ್ರದಿಂದ ಬಸವರಾಜ್ ಅಂತೇಳ್ಬಿಟ್ಟು ಒಂದು ಜೇಡ ಮಾಡಿಕೊಡಿ, ಅವರು ಗಾರ್ಡನಲ್ಲಿರೋದಕ್ಕೆ ಅಂತೇಳ್ಬಿಟ್ಟು ಇದೊಂದು ಟ್ಯಾಂಕ್ ಸಿಕ್ತು. ಈ ಟ್ಯಾಂಕಲ್ಲಿ ಒಂದು ಜೇಡದ ರೀತಿ ಆಕಾರ ಕೊಡೋಣ ಅಂತ ಇದನ್ನು ಈ ಥರ ಇಟ್ಟು ಇದಕ್ಕೆ ಮುಂದ್ಗಡೆ ಕಾಲೆಲ್ಲ ಇಟ್ಟರೆ ಇದು ಜೇಡದ ರೀತಿ ಆಕಾರ ತಗೊಳುತ್ತೆ. ಅವರು ಗಾರ್ಡನಲ್ಲಿ ಇಡೋದಕ್ಕೆ ಒಂದು ಶೋ ಪೀಸು.
ಓಕೆ, ಅವರೇ ಇದನ್ನು ತನ್ನ ಗಾರ್ಡನಲ್ಲಿ ಇಡೋದಕ್ಕೆ ಒಂದು ಮಾಡಿಕೊಡಿ ಅಂತ ಕೇಳಿದ್ರು. ಓಕೆ, ಸರ್, ಈಗ ಇಷ್ಟೆಲ್ಲ ತೋರಿಸಿದ್ರಿ. ನಾನು ನಿಮ್ಮ ವಿಡಿಯೋಗಳಲ್ಲಿ ಸಾಕಷ್ಟು ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೆ. ಕಮೆಂಟ್ಸ್ಗಳು ಯಾವ ಥರ ಅಂತ ಅಂದರೆ, ಈಗ ವ್ಯಕ್ತಿ ನೀವೊಬ್ಬರೇ, ಸಮೀರ್ ಇಂಜಿನಿಯರಿಂಗ್ ವರ್ಕ್ಸಲ್ಲಿ ಸಮೀರ್ ಒಬ್ಬರೇ ಕೆಲಸಗಾರ.
ಹೌದು.
ಸೊ ಇಲ್ಲಿ ನೀವು ಯಾರು ಹತ್ತು ಜನನ ಕೆಲಸಕ್ಕೆ ಇಟ್ಕೊಂಡು ಯಾರನ್ನೂ ಕೆಲಸ ಮಾಡ್ತಾ ಇಲ್ಲ.
ಇಲ್ಲ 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 ಇಲ್ಲ.
ಇಲ್ಲಿ ಒಂದು ಇವತ್ತು ಒಂದು ಗಾಡಿನ ಮಾಡಿಫೈ ಮಾಡಿದ್ರು ಅಂತ ಅಂದ್ರೂ ಸಮೀರ್ ಒಬ್ಬರೇ ಮಾಡೋದು.
ಹ್ಞೂ
ಸೊ ಕಮೆಂಟ್ಸ್ಗಳಲ್ಲಿ ನಾನು ನೋಡಿದ್ದೇನಂತ ಅಂದರೆ, ಪ್ರತಿಯೊಬ್ಬರೂ ನಂಬರ್ಗಳನ್ನ ಕೇಳ್ತಾ ಇರ್ತಾರೆ. ಸರ್ ನಿಮ್ಮ ನಂಬರ್ ಬೇಕು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನನಗೂ ಈ ಥರದೊಂದು ಗಾಡಿ ಮಾಡಿಕೊಡಿ, ನನಗೂ ಈ ಥರದೊಂದು ಎಕ್ವಿಪ್ಮೆಂಟ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಸರ್, ಈ ವಿಚಾರವಾಗಿ ಬಂದರೆ ನಾನೊಂದು ಏನಂತ ಹೇಳ್ತೀನಿ ಅಂತ ಅಂದರೆ, ಈಗ ಒಬ್ಬ ವ್ಯಕ್ತಿ ಅಷ್ಟೇ, ನಿಮ್ಮ ವಿಡಿಯೋಗಳು ಮಿಲಿಯನ್ಸ್ ಗಟ್ಟಲೆ ಓಡಿರುತ್ತೆ. ಆ ಲಕ್ಷಾಂತರ ಗಟ್ಟಲೆ ಓಡಿದಾಗ ಲಕ್ಷಾಂತರ ಜನರು ನಿಮ್ಮ ನಂಬರ್ ಕೇಳಿ, ಯಾಕೆಂದರೆ ನಿಮ್ಮದು ಆದಂತಹ ಒಂದು ಪರ್ಸ್ನಲ್ ಲೈಫ್ ಇರುತ್ತೆ. ಸೊ ಪ್ರತಿದಿನ ಲಕ್ಷಾಂತರ ಜನಕ್ಕೆ ಫೋನ್ ನಂಬರ್ ಕೊಟ್ಟಾಗ ಬೆಳಗ್ಗೆಯಿಂದ ರಾತ್ರಿ ತನಕನೂ ನಿಮಗೆ ಫೋನ್ಗಳೇ ಎತ್ತದಾಗುತ್ತೆ, ಬೇರೆ ಕೆಲಸ ಈಗ ನೀವು ಮಾಡೋದಕ್ಕಾಗಲ್ಲ.
ಹೌದು,
ಆ ಥರ ನೀವು ಮಾಡಬೇಕು ಅನ್ನಂಗಿದ್ದಿದ್ದರೆ ಈ ವಿಡಿಯೋ ಏನು ವಿಡಿಯೋ ಮಾಡೋದಲ್ಲೇ ಬೇಕಾದ್ರೆ ಇದನ್ನು ಒಂದು ಮಾಡಲ್ ಮಾಡಿಬಿಟ್ಟು ಬಿಸ್ನೆಸ್ ಮಾಡ್ಬೋದಾಗಿತ್ತು ಅಲ್ವಾ?
ಮಾಡ್ಬೋದಿತ್ತು ಮಾಡ್ಬೋದಿತ್ತು ಖಂಡಿತ.
ಈಗ ವಿಡಿಯೋನ ಮಾಡಿ ನೀವು ಏನಕ್ಕೆ ತೋರಿಸ್ತಿದ್ದೀರಾ ಜನಕ್ಕೆ ಹೇಳಿ?
ಸರ್, ಈಗ ನಾನು ಮಾಡೋ ವೀಡಿಯೋದಲ್ಲಿ ಅವ್ರಿಗೆ ಉಪಯೋಗ ಆಗಲಿ, ಅವ್ರು ಬೇರೆಯವ್ರ ಹತ್ರ ಮಾಡಿಸ್ಲಿ, ಇದನ್ನ ನೋಡ್ಕೊಂಡು ಅವ್ರು ಮಾಡಿಸ್ಕೋಬೋದು.
ಹಾಂ
ನಾನು ಆ ರೀತಿ ಇಂಚಿಂಚು ಲೆಕ್ಕದಲ್ಲೂ ಹೇಳಿರ್ತೀನಿ.
ಹಾಂ ಹೌದು, ಈ ಎಲ್ಲ ಪ್ರತಿಯೊಂದು ತುಂಬ ಸವಿಸ್ತಾರವಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀರ ವಿಡಿಯೋಗಳಲ್ಲಿ, ಬಟ್ ನಮ್ಮ ಜನಗಳಿಗೆ ಅದು ಅರ್ಥ ಆಗ್ತಾ ಇಲ್ಲ.
ಹೌದು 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 ಹೌದು.
ಅದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು ಜನಕ್ಕೆ?
ಜನಕ್ಕೆ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನೋಡಿ, ಎಲ್ಲನೂ ನಾನು ಮಾಡ್ಕೊಡೋಕ್ಕಾಗಲ್ಲ, ನಾನು ತೋರಿಸಿರ್ತೀನಿ. ಇಲ್ಲ ನಿಮಗೆ ಡೌಟ್ ಬಂದರೆ ಬೇಕಾದ್ರೆ ಬನ್ನಿ ನನ್ನ ಹತ್ರ, ಅದ್ರ ಐಡಿಯಾ ಕೇಳ್ಕೊಳ್ಳಿ, ನಾನು ತಿಳಿಸ್ಕೊಡ್ತೀನಿ, ನೀವು ಮಾಡಿಸ್ಬೋದು. ಆ ಕೆಲಸ ಮಾಡೋರ್ಗೂ ಬೇಕಾದ್ರೆ ಕರ್ಕೊಬನ್ನಿ, ಅವ್ರಿಗೂ ಬೇಕಾದ್ರೆ ನಾನು ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ, ಅವರು ಆರಾಮಾಗಿ ಮಾಡಿಸ್ಕೋಬೋದಲ್ಲ. ಎಲ್ಲನೂ ನಾನೇ ಮಾಡೋಕ್ಕಾಗಲ್ಲ. ನನಗೆ ಮೇನ್ ಏನು ಅಂದರೆ, ನಾನು ಎಮ್ ಸಿ ಎಫಲ್ಲಿ ವರ್ಕ್ ಮಾಡ್ತೀನಿ. ಅಂದರೆ ಎಮ್ ಸಿ ಎಫಲ್ಲಿ ಅಲ್ಲಿಂದ ಕಾಂಟ್ರಾಕ್ಟು ಕೆಲಸ ಕೊಡ್ತಾರೆ, ಅದು ಆ ಇದನ್ನು ನಾನು ಕೆಲಸ ಅಲ್ಲಿ ಪೂರೈಕೆ ಮಾಡ್ತಾ ಇರ್ತೀನಿ.
ಓಕೆ, ಅವನು ಮಾಡಿಕೊಡ್ತೀರಾ,
ನನಗೆ ಅಲ್ಲಿ ಬ್ಯುಸಿ ಇರುತ್ತೆ. ಫ್ರೀ ಟೈಮ್ ಇದ್ದಾಗ ಎಮ್ ಸಿ ಎಫಲ್ಲಿ ಏನೋ ಒಂದು ಎರಡು ಮೂರು ದಿನ ರಜಾ ಇದೆ ಅಂದರೆ ನಾನು ಏನಾದರೂ ಒಂದು ಮಾಡೋಣ ಅಂತ ನಿಂತ್ಕೊಬಿಡ್ತೀನಿ ಅಲ್ಲಿ.
ಮಾಡೋಣ ಅನ್ನೋ ಒಂದು.
ಹ್ಞೂ
ಸರ್, ಅಂದರೆ ನೀವು ಕಂಪ್ಲೀಟ್ಲಿ ಮಾಡ್ತಾ ಇರೋದು ಈ ಏನಾದರೂ ಒಂದು ಜನಗಳಿಗೆ ಉಪಯೋಗ ಆಗಲಿ, ನಾನು ಮಾಡೋ ವೀಡಿಯೋಗಳನ್ನ ಜನಗಳು ನೋಡಿ ಕಲ್ತ್ಕೊಂಡು ಮಾಡಲಿ ಅನ್ನೋದು ಇಂಟೆನ್ಷನ್ ಅಷ್ಟೇ ನಿಮಗೆ ಇಲ್ಲಿರೋದು.
ಹೌದು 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 ಸರ್, ಹೌದು ಸರ್, ಹೌದು ಸರ್.
ಇಲ್ಲಿ ಯಾವುದೋ ಬಿಸ್ನೆಸ್ ಮಾಡ್ತಾ ಇಲ್ಲ ನೀವು ಇದರಿಂದ ಯಾವುದೂ.
ಇಲ್ಲ ಸರ್, ಇದರಲ್ಲಿ ಬಿಸ್ನೆಸ್ ಮಾಡೋದು ಹಿಂಗಿದ್ದೀರ, ನಾನು ಏನೇನೋ ಮಾಡ್ಕೋಬೋದಿತ್ತು, ಒಂದು ಹತ್ತು ಜನ ಹುಡುಗರಿಗೆ ಇಟ್ಕೊಂಡು ಕೆಲಸ ಮಾಡಿಸ್ಬೋದಿತ್ತು. ಬಟ್ ಅಷ್ಟೊಂದು ಇದು ಮಾಡೋದಕ್ಕೆ ನನ್ನ ಹತ್ರ ಅಷ್ಟು ಟೈಮೇ ಇಲ್ಲ ಸರ್. ನಾನು ಹೊರಗಡೆ ಕೆಲಸ ಮಾಡ್ತೀನಿ. ಈಗ ನಮ್ಮ ಎಮ್ ಸಿ ಎಫ್ ಅಲ್ಲಿ ಕೆಲಸ ಇರೋದ್ರಿಂದ ನನಗೆ ಬೇರೆ ಕಡೆ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ, ಹೊರಗಡೆ ಜಾಸ್ತಿ ಕೆಲಸನೂ ತೊಗೊಳ್ತಾ ಇಲ್ಲ ನಾನು.
ನೋಡಿ ನೋಡ್ಬೋದು ಈ ಒಂದು ಪೆಡಲ್ದು, ಅಂದರೆ ಇದು ತೆಂಗಿನಕಾಯಿ ಸುಲಿಯೋದು, ಇದು ಕೂಡ ವಿಡಿಯೋ ತುಂಬಾ ಎಲ್ಲರೂ ನೋಡಿರ್ತೀರ, ಈ ಪೆಡಲ್ ತುಣಿಯೋ ಒಂದು ತೆಂಗಿನಕಾಯಿ ಸುಲಿಯೋದು.
ಹಾಂ, ತೆಂಗಿನಕಾಯಿ ಸುಲಿಯೋದು ನಾನು ಇವತ್ತಿಗೂ ಅದರಲ್ಲೇ ತೆಂಗಿನಕಾಯಿ ಸುಲ್ಕೊಂಡು ಮನೆಗೆ ತೊಗೊಂಡೋಗ್ತೀನಿ.
ಸರ್, ಅದನ್ನೇ ನಾನು ಹೇಳ್ತಾ ಇರೋದು. ದಯವಿಟ್ಟು ನಾನು ಈ ಮೂಲಕ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತ ಅಂದರೆ ಇಷ್ಟೇ, ಲೈಕ್ ಸಮೀರ್ ಅವ್ರು ಯಾರು ಅನ್ನೋದನ್ನು ಜನಗಳಿಗೆ ಪರಿಚಯ ಮಾಡಿಸ್ಕೊಡ್ಬೋದಾಗಿತ್ತು, ಮಾಡಿಸ್ಕೊಡ್ಬೇಕಿತ್ತು. ಅದ್ರ ಜೊತೆಗೆ ಸಮೀರ್ ಅವ್ರು ಏನಂತಂದರೆ, ನಾನು ಈಗಾಗಲೇ ಹೇಳಿದೆ, ಈಗ ಒಬ್ಬ ವ್ಯಕ್ತಿ ಒಂದು ಕೆಲಸ ಮಾತ್ರ ಮಾಡೋಕ್ಕಾಗುತ್ತೆ. ಇಲ್ಲಿ ಸಮೀರ್ ಅವ್ರು ಯಾರೂ ಹತ್ತು ಜನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇಲ್ಲ. ಅವರು ಈಗಾಗಲೇ ಹೇಳಿದ್ರು, ಸರ್ ನಾನು ವೀಡಿಯೋಗಳನ್ನ ಏನಕ್ಕೋಸ್ಕರ ಮಾಡ್ತೀನಿ ಅಂತ ಅಂದರೆ ನಮ್ಮ ಜನ ಅದನ್ನು ನೋಡಿ ಕಲಿತು ಅವರು ಮಾಡಲಿ. ಸೊ ಯಾಕೆಂದರೆ ಅವ್ರ ವೀಡಿಯೋಗಳಲ್ಲಿ ನೀವು ನೋಡಿರ್ಬೋದು, ನೀವು ಅವ್ರ ವೀಡಿಯೋಗಳನ್ನ ಸೊ ಇಂಚಿಂಚು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳಿರ್ತಾರೆ, ಇದನ್ನು ಇಷ್ಟೇ ತೊಗೊಂಡಿದ್ದೀನಿ, ಇದನ್ನು ಹಿಂಗೆ ತೊಗೊಂಡಿದ್ದೀನಿ, ಹಿಂಗೆ ಮಾಡಿದ್ದೀನಿ ಅಂತ. ಅದು ನಿಮಗೆ ಉಪಯೋಗ ಆಗಲಿ ಅಂತ ಇವ್ರು ಮಾಡ್ತಾ ಇರೋದು. ಸೊ ದಯವಿಟ್ಟು, ಮತ್ತೀಗ ನಾನು ಬಂದಾಗ ನೀವು ಒಂದು ಹೇಳಿದ್ರಿ ಸರ್, ಸರ್ ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆಲೆಲ್ಲ ಫೋನ್ ಮಾಡ್ತಾರೆ.
ಹೌದು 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 ಹೌದು. ನಾನು ಮೊದಲು ಕಮೆಂಟ್ ಸೆಕ್ಷನಲ್ಲಿ ನಂಬರ್ ಕೊಡ್ತಾಯಿದ್ದೆ, ಕೇಳಿದವರಿಗೆ ನಂಬರ್ ಕೊಡ್ತಾಯಿದ್ದೆ. ಈಗ ಏನು ಮಾಡ್ತೀನಿ ನಾನು, ಹಾಂ ಕೊಡ್ತಾಯಿದ್ರಿ.
ಅಂದರೆ ಏನಂದರೆ ಅವರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ನೀವು ನಂಬರ್ ಕೊಡ್ತಿದ್ರಿ,
ಅಲ್ಲಿ ಆ ನಂಬರ್ ತೊಗೊಂಡು ಅರ್ಧ ರಾತ್ರಿಯಲ್ಲಿ ಅವರು ಫೋ ಏನಾದರೂ ನಂದು ಇದು ನೋಡ್ತಾಯಿದ್ರೆ, ವೀಡಿಯೋ ನೋಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆ ವೀಡಿಯೋ ನೋಡಿದ ತಕ್ಷಣ ಕಮೆಂಟ್ ಸೆಕ್ಷನಲ್ಲಿ ನಂಬರ್ ಸಿಕ್ಕಿದ್ರೆ ಆ ತಕ್ಷಣ ಅಲ್ಲೇ ಆವಾಗಲೇ ಕಾಲ್ ಮಾಡಿರ್ತಾರೆ.
ನಂಬರ್ ಸಿಗುತ್ತೆ. ಆಗಲೇ ಹನ್ನೆರಡು ಗಂಟೆ ಎರಡು ಗಂಟೆ
ರಾತ್ರಿ ಹನ್ನೆರಡು ಗಂಟೆ ಆಗಿರಲಿ, ಎರಡು ಗಂಟೆ ಆಗಿರಲಿ ಕಾಲ್ ಮಾಡಿರೋರು. ಆ ಟೈಮಲ್ಲೆಲ್ಲ ಕಾಲೆಲ್ಲ ಪಿಕ್ ಮಾಡೋಕ್ಕಾಗಲ್ಲ. ನಾನು ಫ್ಯಾಮ್ಲಿ ಮ್ಯಾನು, ಫ್ಯಾಮ್ಲಿ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ನಮ್ಮ ಮನೇಲಂತೂ ದಿನ ಅದೇ, ನೀವು ಒಂದು ಅರ್ಧ ಗಂಟೆ ಮನೇಲಿ ಇರಲ್ವಲ್ಲ, ಬಂದ ತಕ್ಷಣ ಓಡೋಗ್ತೀರಾ, ಬರೀ ಊಟ ಮಾಡೋಕೆ ಬರ್ತೀರಾ, ಮನೆಗೆ ಹೋಗ್ತೀರಾ, ಮತ್ತೆ ಬಂದು ಮಲಗಿಬಿಡ್ತೀರಾ, ಅಷ್ಟೇ ಅಲ್ವಾ ನಿಮ್ಮದು ಅಂತ ಬಿಟ್ಟು ಇದು ಮಾಡ್ತಾ ಇರ್ತಾರೆ.
ನೋಡಿ, ಎಲ್ರಿಗೂ ಅಷ್ಟೇ, ಜೀವನದಲ್ಲಿ ಎಲ್ಲ ವ್ಯಕ್ತಿಗಳಿಗೂ ತಮ್ಮದೇ ಆಗಿರುವಂಥ ಒಂದು ಸ್ಮಾಲ್ ಸ್ಪೇಸ್ ಇರುತ್ತೆ. ಸೊ ನೋಡಿ, ಅವರು ಹೇಳೋದ್ರಲ್ಲೇ ನನಗೆ ಅರ್ಥ ಆಗ್ತಾ ಇದೆ ಎಷ್ಟು ಪಾಪ ಅವ್ರಿಗೆ ಈಗ ವಿಡಿಯೋ ಮಾಡಿ ಮಿಲಿಯನ್ ಗಟ್ಟಲೆ ಫೇಮಸ್ ಆಗೋದು ದೊಡ್ಡದಲ್ಲ, ಹೌದಲ್ವಾ? ಅವರು ಇಲ್ಲಿ ನಾನು ಫೇಮಸ್ ಆಗಬೇಕು ಅಂತನೋ, ಇಲ್ಲ ನಾನು ಇದರಿಂದ ಬಿಸ್ನೆಸ್ ಮಾಡಬೇಕು ಅಂತನೋ, ಇದರಿಂದ ಇದು ಮಾಡಬೇಕು ಅಂತನೋ ವೀಡಿಯೋಗಳನ್ನ ಮಾಡ್ತಾಯಿಲ್ಲ ಅವರು. ನಾನು ನನಗೊಂದು ಬರುವಂಥ ಆಲೋಚನೆಗಳಿರ್ಬೋದು, ನನಗೆ ಬರುವಂತಹ ಒಂದು ಐಡಿಯಾಗಳನ್ನು ಜನಗಳಿಗೆ ತಿಳಿಸಿ ಅದರಿಂದ ಜನಕ್ಕೆ ಉಪಯೋಗ ಆಗಲಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಅವ್ರು ವೀಡಿಯೋ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ನೋಡಿ, ವಿಡಿಯೋಗಳನ್ನ ಎಲ್ಲರೂ ಕೂಡ ಪ್ರೋತ್ಸಾಹಿಸಿ. ಯಾಕೆ ಅಂತ ಅಂದರೆ ನಮ್ಮ ಕ ಜಿಲ್ಲೆಯಲ್ಲಿ ಇಂಥ ಒಂದು ಪ್ರತಿಭೆ ಇದೆ ಅಂತ ಅಂದರೆ ಇವತ್ತಿವ್ರು ಇಲ್ಲಿರಬಹುದು, ನಾಳೆ ಯಾರಿಗೆ ಗೊತ್ತು ಇನ್ನೂ ಒಳ್ಳೆ ಮಟ್ಟದಲ್ಲಿ ಎಲ್ಲಾದರೂ ಒಂದು ಒಳ್ಳೆ ಆಪರ್ಚುನಿಟಿ ಏನಾದರೂ ಸಿಗ್ಬೋದು. ಇಲ್ಲ ಇವ್ರು ಮಾಡಿರೋವಂತಹ ಯಾವುದೋ ಒಂದು ವಸ್ತು ಯಾವುದೋ ಮಟ್ಟಕ್ಕೆ ಎಲ್ಲೋ ತೊಗೊಂಡೋಗ್ಬೋದು ಇದನ್ನು, ಹೌದಲ್ವಾ? ಸೊ ಪ್ರತಿಯೊಂದು ವಿಡಿಯೋನೂ ನೋಡಿ ಸಪೋರ್ಟ್ ಮಾಡಿ, ಅವರು ನಿಮಗೆ ಹೆಲ್ಪ್ ಆಗಲಿ ಅಂತಲೇ ಅವರು ಪ್ರತಿಯೊಂದನ್ನು ಸವಿಸ್ತಾರವಾಗಿ ಎಕ್ಸ್ಪ್ಲೇನ್ ಮಾಡಿ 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 ಹೇಳ್ಕೊಟ್ಟಿರ್ತಾರೆ. ಸೊ ದಯವಿಟ್ಟು ಸರ್ ನೀವೇ ಹೇಳ್ಬಿಡಿ ಅದು ಏನು ಹೇಳಬೇಕು ಅಂತ ಅಂತ ಅಂದ್ಕೊಂಡಿದ್ದೀರ.
ಹೇಳಿದ್ನಲ್ಲ ಸರ್, ಇನ್ನೇನು ನೀವು ಕರೆಕ್ಟಾಗಿ ಹೇಳಿದ್ದೀರಾ
ಈಗ ಏನೇ ಇದ್ರೂ ಈಗ ಸಣ್ಣ ಪುಟ್ಟದಕ್ಕೆ ಈಗ ಏನೋ ಏನು ಮಾಡ್ತಾರೆ ಸರ್, ಫೋನ್ ಮಾಡೋದು ಸುಮ್ಮನೆ ಎನ್ಕ್ವೈರ್ ಮಾಡ್ಕೊಳ್ಳೋದಕ್ಕೆ, ಸರ್ ಹಂಗೆ ಮಾಡಿಕೊಡ್ತೀರಾ, ಇದೆಷ್ಟಾಗುತ್ತೆ,
ಸರ್. ಅದರಲ್ಲಿ ನನಗೆ ಡೈಲಿ ಹಗಲಲ್ಲಿ ಒಂದು ಟೂ ಅವರ್ಸು ಫೋನಲ್ಲೇ ಹೋಗುತ್ತೆ.
ಹಾಂ
ಸುಮಾರು ಜನಕ್ಕೆ ಅದು ನಂಬರ್ ಸಿಕ್ಕಿದೆ, ನಂಬರಲ್ಲೆಲ್ಲ ಕಲೆಕ್ಟ್ ಮಾಡ್ತಾರೆ. ಒಂದು ಟೂ ಅವರ್ಸ್ ಅವ್ರ ಬಗ್ಗೆ ತೆಗಿಲೇಬೇಕಾಗುತ್ತೆ. ನಾನು ಫೋನ್ ಮಾಡ್ತಾರೆ, ಕೆಲವು ಸಂದರ್ಭದಲ್ಲಿ ಎತ್ತಕ್ಕಾಗಲ್ಲ. ಮತ್ತು ಎಮ್ ಸಿ ಎಫ್ ಅಲ್ಲಿ ಇದ್ದಾಗ ಖಂಡಿತ ಫೋನೇನೋ ಒಳಗಡೆ ತೊಗೊಂಡೋಗಂಗಿಲ್ಲ, ಅಲ್ಲಿ ಆ ಟೈಮಲ್ಲಿ ಎತ್ತಕ್ಕಾಗಲ್ಲ.
ಫೋನ್ ಒಳಗಡೆ ತೊಗೊಂಡೋಗ.
ಬೇರೆ ಟೈಮಲ್ಲೆಲ್ಲ ಬಂದಾಗ ಸ್ವಲ್ಪ ಎತ್ತುತ್ತೀನಿ, ಫ್ರೀ ಆಗಿದ್ರೆ ಮಾತಾಡ್ತೀನಿ. ಇನ್ನು ಕೆಲವು ಕಾಲ್ಗಳು ಕಟ್ ಮಾಡಿದ್ದೀನಿ.
ಸೊ ಈ ಮೂಲಕ ಜನಗಳಿಗೆ ಅಟ್ಲೀಸ್ಟ್ ಇದನ್ನು ಶೇರ್ ಮಾಡಿ. ಯಾಕೆ ಅಂತ ಅಂದರೆ ನನಗೆ ಇದನ್ನು ತಿಳಿಸ್ಕೊಡ್ಬೇಕಿತ್ತು ಜನಗಳಿಗೆ. ಸಮೀರ್ ಅವರನ್ನು ವಿಡಿಯೋ ಮೂಲಕ ಎಲ್ಲರೂ ನೋಡಿರ್ತೀರಾ, ಎಲ್ಲರೂ ಎಕ್ಸ್ಪೆಕ್ಟ್ ಏನು ಮಾಡ್ತಿರ್ತೀರಾ, ಅವ್ರು ಮಾಡೋದೊಂದು ಎಕ್ವಿಪ್ಮೆಂಟ್ ನಮಗೂ ಮಾಡಿಕೊಡ್ಬೇಕು, ನನಗೂ ಮಾಡಿಕೊಡ್ಬೇಕು. ಸೊ ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೆ ಅವರು ಮಾಡ್ತಾ ಇರೋದು, ನಿಮಗೆ ಉಪಯೋಗ ಆಗಲಿ ಅನ್ನೋದಕ್ಕೆ ಅವರು ಮಾಡ್ತಾ ಇರೋದು. ಅವರಿಗೆ ದಯವಿಟ್ಟು ತೊಂದರೆ ಆಗೋ ಥರ ಬೇಡ. ಯಾಕೆಂದರೆ ಒಬ್ಬ ವ್ಯಕ್ತಿ ನಮಗೋಸ್ಕರ ಒಳ್ಳೇದು ಮಾಡ್ತಾ ಇದ್ದಾನೆ ಅಂದರೆ ನಾವು ಅವ್ರಿಗೆ ಒಳ್ಳೇದನ್ನು ಬಯಸೋಣ ಅಷ್ಟೇ. ಸರ್, ಇದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದೀರಾ, ತುಂಬ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀರಿ.
ಏನು
ಸರ್, ನಮ್ಮ ಸ್ನೇಹಿತರು ಆಶೀರ್ವಾದ ಇದ್ದರೆ ಇದೇ ರೀತಿ ವೀಡಿಯೋಗಳನ್ನು ನಾನು ಮಾಡ್ತಾನೆ ಇರ್ತೀನಿ.
ಮಾಡಿ ಸರ್, ಖಂಡಿತವಾಗ್ಲೂ ಸರ್. ತುಂಬ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಗಳನ್ನ ಮಾಡ್ತೀರಾ. ಇನ್ನೂ ದೊಡ್ಡ ಮಟ್ಟಕ್ಕೆ ನೀವು ಬೆಳೀರಿ. ಇದ್ರ ಜೊತೆಗೆ ಇನ್ನೊಂದು ವಿಡಿಯೋ ಇದೆ. ಸಮೀರ್ ಅವರು ಈ ಒಂದು ಇಂಜಿನಿಯರಿಂಗ್ ವರ್ಕ್ಸ್ ಇರ್ಬೋದು, ಇದನ್ನು ಬಿಟ್ಟು ಅಂದರೆ ಇವ್ರದ್ದು ಏನು ನೋಡುತ್ತೀರಲ್ಲ ನೀವು ಪ್ರತಿ ವಿಡಿಯೋದಲ್ಲೂ ನೋಡಿರ್ತೀನಿ ನಾನು, ಅದನ್ನು ಪ್ರತಿಯೊಂದನ್ನು ಹೇಳ್ಕೊಡ್ಬೇಕು ಅನ್ನೋದೇನಿಲ್ಲ, ಪ್ರತಿಯೊಂದನ್ನು ತೋರಿಸ್ಬೇಕು ಅನ್ನೋದೇನಿಲ್ಲ. ಈಗ ಅಲ್ಲೇ ಸಾಕಷ್ಟು ವಿಡಿಯೋಗಳನ್ನ ಅವರು ನೋಡಿದ್ದೀರ. ಸೊ ಇದು ಅಲ್ಲದೇ ಇವರು ಇನ್ನೊಂದು ಪ್ರತಿಭೆ ಕೂಡ ಅವ್ರಿಗಿದೆ, ಅದನ್ನೇನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಆ ನೆಕ್ಸ್ಟ್ ವಿಡಿಯೋನೂ ಕೂಡ ನೋಡಿ.